Hello friends, welcome to Accessories with Vivek. So friends, ಬಿಸಿಲು ಫುಲ್ ಖಡಕ್ ಆಗೈತಿ, ಬಿಸಿಲು ಚಾಲು ಆಗೈತಿ, ಬ್ಯಾಸ್ಗೆಗಾಲ ಚಾಲು ಆಗೈತಿ. ಸೊ ಬ್ಯಾಸ್ಗ್ಯಾಗ ಕೂಲ್ ಇರುವಂಥ ಗ್ಯಾಜೆಟ್ ಒಂದು ಬಂದೈತಿ. ಯಾವ ಗ್ಯಾಜೆಟ್ ಅಂದ್ರೆ mini cooler. ಇದು ನೋಡ್ರಿ, mini cooler, portable cooler, smart cooler, full cool ಆಗಿ ಇರ್ಬೋದು. ಸೊ ಇದನ್ನ unboxing ಮಾಡಿ ನೋಡೋಣ, ಇದು ಏನೇನೈತಿ, ಹೆಂಗೆ ಹೆಂಗೈತಿ ಮತ್ತು ಹೆಂಗೆ ಕೂಲ್ ಆಗ್ತೈತಿ ಅಂತ ನೋಡೋಣತ್ತ. ಪ್ಲಸ್ ಇದು ಪ್ರಾಡಕ್ಟ್ ನಿಮ್ಮ ಆರ್ಡರ್ ಮಾಡ್ಬೇಕಿತ್ತಂದ್ರೆ ನಂಬರ್ ಶೋ ಆಗತೈತಿ, ಆರ್ಡರ್ ಮಾಡ್ರಿ, ಕೂಲ್ ಆಗಿರ್ರಿ. ಸೊ ಬರ್ರಿ, ಇದು unboxing ಮಾಡಿ ನೋಡೋಣ ಹೆಂಗೈತೆ ಅನ್ನೋದು. ಸೊ ಫ್ರೆಂಡ್ಸ್, unboxing ಮಾಡಿ ನೋಡೋಣ್ರಿ ಹೆಂಗೈತೆ. ವಾವ್, ನೋಡ್ರಿ, mini cooler, smart cooler, cooler cooler ಹೆಂಗೈತೆ ನೋಡ್ರಿ ಕೂಲರ್. ಇದ ಆನ್ ಮಾಡೋಣ. ಆನ್ ಬಟನ್ ಇಲ್ಲ ಐತಿ, ಇಲ್ಲ ಐತಿ ನೋಡ್ರಿ, ಆನ್ ಐತಿ. Plus side type C port ಇಟ್ಟಾರು. Plus rechargeable cell ಐತಿ ಇದ್ರೊಳಗ, ರೀಚಾರ್ಜಬಲ್ ಸೆಲ್ ರೀಚಾರ್ಜ್ ಮಾಡ್ಬೋದು ಅದನ್ನ. ಸೊ ಆನ್ ಮಾಡಿ ನೋಡೋಣ. ಓ, ಆನ್ ಆಯ್ತು ನೋಡ್ರಿ. ಇದ್ರೊಳಗೆ ಪಾಯಿಂಟ್ಸ್ ಅದಾವು ಒನ್ ಟೂ ತ್ರೀ ಮೂರ. ಮತ್ತು ಇದ್ರೊಳಗೆ ಸ್ಪೆಷಾಲಿಟಿ ಮತ್ತೊಂದು ಏನೈತೆ ಅಂದ್ರೆ ಕೂಲ್ ಕೂಲರ್ ಎದಕ್ಕೆ ಅತ್ತಾರ ಹೇಳ್ರಿ? ಕೂಲ್ ಆಗಕ್ಕೆ. ಕೂಲರ್ ಆಗಕ್ಕೆ ನೀರು ಹಾಕ್ಬೇಕು, ನೀರು ಹಾಕೋದಿಲ್ಲ ಐತಿ. ಅದನ್ನ ಆಪ್ಷನ್ ಆನ್ ಮಾಡೋದು ಇಲ್ಲ ಐತಿ ನೋಡ್ರಿ. ವಾವ್, ನೋಡ್ರಿ ಕೂಲ್ ನೋಡ್ರಿ ಹೆಂಗ ಇದ್ರ ನೀರು ಹಾಕಿರ್ತೇವೆ, ನೀರ್ನಾಗಿಂದ ಸ್ಪ್ರೇ ಬರೋದೈತಿ, ಅದ ಕೂಲ್ ಆಗ್ತದೆ. ಪ್ಲಸ್ ಇಲ್ಲಿ ಅಡ್ಜಸ್ಟ್ಮೆಂಟ್ ಐತಿ, ನೀವು ಈ ಟೈಪ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ವಾವ್, ನೋಡ್ರಿ ಕೂಲರ್ ನೋಡ್ರಿ, ಫುಲ್ ಟ್ರಾನ್ಸ್ಪರೆಂಟ್ ಸ್ಪ್ರೇ ಮೀನ್ ಸ್ಪ್ರೇ ಬರತೈತಿ. ವಾವ್, ಖರೇನ ಸ್ಮಾರ್ಟ್ ಗ್ಯಾಜೆಟ್ ಐತಿ ಇದು, ಸ್ಮಾರ್ಟ್ ಕೂಲರ್ ಅನ್ಬೋದು ಇದಕ್ಕೆ. ಎಷ್ಟು ಕೂಲ್ ಏರ್ ಬರತೈತಿ ನೋಡ್ರಿ. ಪ್ಲಸ್ ಇದ್ರೊಳಗೆ ಲೈಟು ಐತಿ, ನೈಟ್ ಲ್ಯಾಂಪ್ ಟೈಪ್ ಯೂಸ್ ಮಾಡ್ಬೋದು. ಈಗ ಆಫ್ ಆಯ್ತು, ಬರೀ ನೀವು ಇದನ್ನಷ್ಟು ಆನ್ ಮಾಡ್ಬೋದು. ಡಬಲ್ ಟ್ಯಾಪ್ ಮಾಡ್ರೆ ಇದನ್ನಾಗೈತಿ, ಸಿಂಗಲ್ ಟ್ಯಾಪ್ ಮಾಡ್ರೆ one mode, two mode, three mode. Plus ಒಳಗೆ light, L E D light ಐತಿ, ಲೈಟು ಚೇಂಜ್ ಆಗ್ಕೋತಿರ್ತೈತಿ ನೋಡ್ರಿ, ಎಷ್ಟು ಮಸ್ತ್ ಐತಿ. ಅಡ್ಜಸ್ಟ್ಮೆಂಟ್ ಮಾಡ್ಬೋದು ನೀವು, ತಳಗ ಮ್ಯಾಲೆ ಸೆಂಟರ್. ಅದು ನೀವು ಹೆಂಗೆ ಮಾಡ್ತೀರ ಅದ್ರ ಟೈಪ್ ಇದು ಸ್ಪ್ರೇ ಬರ್ತದೆ, ಸ್ಪ್ರೇದಿಂದ ಕೂಲ್ ಆಗ್ತದೆ.
ಮತ್ತು ಲೈಟ್ ಐತೆ ನೋಡ್ರಿ ಇದ್ರೊಳಗೆ. ಲೈಟ್ ಆಫ್ ಮಾಡ್ಬೋದು. Mini smart cooler. So order ಮಾಡ್ಬೇಕಂತ ನಂಬರ್ ಶೋ ಆಗತೈತಿ, ಆರ್ಡರ್ ಮಾಡ್ರಿ, ಕೂಲ್ ಆಗ್ರಿ. ಬ್ಯಾಸಿಗೆ ಚಾಲು ಆಗೈತಿ. ಪ್ಲಸ್ ಹಂಗೆ ಹೊಸ ಹೊಸ ಗ್ಯಾಜೆಟ್ ಬರತ್ತವು. ಹಂಗೆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗ್ರಿ. ಡಿಸ್ಕ್ರಿಪ್ಷನ್ದಾಗ ಟೆಲಿಗ್ರಾಮ್ ಲಿಂಕ್ ಕೊಟ್ಟೇನಿ, ಜಾಯ್ನ್ ಆಗ್ರಿ. ಅದ್ರಾಗೂ ಲೇಟೆಸ್ಟ್ ಡೀಲ್ಸ್ ಪ್ರೈಸ್ ಬರ್ತಿರ್ತಾವೆ, ಡೀಲ್ಸ್ ಆಫರ್ ಬರ್ತಿರ್ತಾವು. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಆರ್ಡರ್ ಮಾಡಿರಿ. ಇದು ನೋಡ್ರಿ, ಇದು ಓಪನ್ ಮಾಡ್ಬೇಕಿದ. ಇದು ಮ್ಯಾಲಿಂದ ಟೋಪನ್ ಓಪನ್ ಮಾಡೋದು. ಪ್ಲಸ್ ಓಪನ್ ಮಾಡಿ ಇದ್ರೊಳಗೆ ಕರೆಕ್ಟ್ ಹ್ಞೂ ಈ ಟೈಪ್ ನೀವು ನೀರು ಹಾಕ್ರಿ ಅಂದ್ರೆ ಫುಲ್ ಆಗತ್ತೆ ನೋಡ್ರಿ. ಇದು ಫುಲ್ ಆಯ್ತು ನೋಡ್ರಿ, ಫುಲ್ ಆಯಿತು. ಇದನ್ನ ಕ್ಲೋಸ್ ಮಾಡಿಬಿಡೋದು. ಇಷ್ಟು ಇಷ್ಟು ಫುಲ್ ನೀರು ಆಗೈತಿ ಈಗ. ಇಷ್ಟು ನೀರು ಹಾಕ್ರೆ ಆರಾಮ್ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಪ್ರಾಡಕ್ಟ್ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿರಿ. ಮತ್ತು ಪ್ರಾಡಕ್ಟ್ ಮಾತ್ರ ಬೆಸ್ಟ್ ಐತಿ. ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಲೇಟೆಸ್ಟ್ gadgets ಬರ್ತಿರ್ತಾವು. ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching.